DCM dkshivakumar ಮಾತು ಮುಗಿಯುವವರೆಗೂ ಕೂಡ ಮುಖ್ಯಮಂತ್ರಿಗಳು ಇವತ್ತು ಕಾದು ನಿಂತಿದ್ರು. 5 ನಿಮಿಷಕ್ಕೂ ಹೆಚ್ಚು ಕಾಲ ಸಮಯ ನಿಂತಿದ್ರು ಸಿದ್ದರಾಮಯ್ಯ. ನಂತರ ಅವರೇ ಮಾತನಾಡಿದ್ದಾರೆ, ಸಾಕು ಅಂತ ಹೇಳಿ ಅಲ್ಲಿಂದ ಹೊರಟಿದ್ದಾರೆ. ಅಲ್ಲಿಗೆ ನೋಡಿ, ಯಾವಾಗಲೂ ಏನಾಗುತ್ತೆ, dkshivakumar ಮುಖ್ಯಮಂತ್ರಿಗಳು ಮಾತನಾಡಿದ ನಂತರದಲ್ಲಿ ಬೇರೆಯವರಿಗೆ ಮಾತನಾಡಲಿಕ್ಕೆ ಅವಕಾಶ ಇರೋದಿಲ್ಲ, ಅದು ಕೊನೆಯ ಭಾಷಣ ಅಥವಾ ಕೊನೆಯ ಮಾತುಗಳಾಗಿರುತ್ತೆ. ಆದರೆ ಇಲ್ಲಿ ಮಾತನಾಡಬೇಕಾದ ಸಂದರ್ಭದಲ್ಲಿ ಅದಕ್ಕೆ ಸ್ಪಷ್ಟನೆ ಕೊಡಬೇಕಾಗಿತ್ತಲ್ಲ, dkshivakumar ಎದ್ದು ಹೋಗಿದ್ದು ಆ ವಿಚಾರ. ಮಾತು ಮುಗಿಯುವವರೆಗೂ ಕೂಡ ಕಾದು ನಿಂತಿದ್ರು ಸಿದ್ದರಾಮಯ್ಯ. mysuru ಇನ hdkote ತಾಲೂಕಿನ ಬೀಚನಹಳ್ಳಿಯ ಹೆಲಿಪ್ಯಾಡ್ನಲ್ಲಿ ಇದೊಂದು ಸಂದರ್ಭಕ್ಕೆ ಸಾಕ್ಷಿಯಾಯಿತು. ಮುಖ್ಯಮಂತ್ರಿಗಳು ಕೂಡ dkshivakumar ಮಾತು ಮುಗಿಯುವವರೆಗೂ ಕೂಡ ಕಾದು ನಿಂತು ಕೊನೆಗೆ ಹೇಳಿದ್ರು, ಅವರೇ ಮಾತನಾಡಿದ್ದಾರೆ, ನಾನು ಹೇಳೋದ್ರಲ್ಲಿ ಏನಿದೆ ಅಂತ ಹೇಳಿ ಮುಖ್ಯಮಂತ್ರಿಗಳು ತಿಳಿಸಿದರು.
ಉತ್ತೇಜನ ಮಾಡಲಿಕ್ಕೆ ಈ ಯೋಜನೆಗಳನ್ನ ಕೈಗೊಳ್ಳಬೇಕು ಅಂತ ನಮ್ಮ ಸರ್ಕಾರ ತೀರ್ಮಾನ ಮಾಡಿದೆ. ಅದರಿಂದ ಜೊತೆಗೆ ಚಿಕ್ಕಮಗಳೂರಿನವರು ಇದನ್ನ ಬಿಬಿಎಂಪಿಲಿ ಇನ್ನೊಂದ್ಸಲಿ ಟೆಂಡರ್
ಎಸ್, ಒಟ್ಟಿಗೆ ಬಂದು ಒಟ್ಟಿಗೆ ಕಬಿನಿ ಜಲಾಶಯಕ್ಕೆ ಬಾಗಿನ ಸಮರ್ಪಣೆ ಮಾಡಿ ಒಂದೇ ಜಾಗದಲ್ಲಿ ನಿಂತ್ಕೊಂಡು ಮಾತನಾಡಿ ಅಲ್ಲಿ ಎದುರಾದಂಥ ಪತ್ರಕರ್ತರ ಪ್ರಶ್ನೆಗಳಿಗೆ ಉತ್ತರ ನೀಡಿ ಆಮೇಲೆ ವಾಪಸ್ ಆಗಬೇಕಾದಂಥ ಸಂದರ್ಭ. ಸಹಜವಾಗಿ ಸಾಮಾನ್ಯವಾಗಿ ಏನಾಗುತ್ತೆ, ಮುಖ್ಯಮಂತ್ರಿಗಳ ಮಾತು ಮುಗಿಸಿದ ನಂತರದಲ್ಲಿ ತಕ್ಷಣ ಹೊರಟು ಬಿಡ್ತಾರೆ, ಯಾರಿಗಾಗೂ ಕಾಯೋದಿಲ್ಲ. ಬಟ್ dkshivakumar ಮಾತು ಮುಗಿಯೋವರೆಗೂ ಕಾದು ನಿಂತಿದ್ದು ಅಲ್ಲಿ ವಿಶೇಷವಾಗಿ ಕಾಣಸಿಗ್ತಾ ಇತ್ತು.
ಇನ್ನೊಂದ್ಸಲಿ ಟೆಂಡರ್ ಕರಿಬೇಕು ಅಂತ ಹೇಳಿ.